S S L C ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈ ಬಾರಿ ಕಳೆದ ಬಾರಿಗಿಂತಲೂ ಉತ್ತಮವಾದಂಥ ಫಲಿತಾಂಶವನ್ನು ಕೊಡಲಿಕ್ಕೆ ನಾವು ಜಿಲ್ಲಾ ಶೈಕ್ಷಣಿಕ ಆಡಳಿತ ಭಾಳ ಉತ್ತಮವಾದಂಥ ಕಾರ್ಯಕ್ರಮವನ್ನು ಈಗಾಗಲೇ ನಾವು ಮಾಡ್ತಾಯಿದ್ದೀವಿ. ನಾವು ಈಗ ಮಕ್ಕಳುಗಳಿಗೆ ಸ್ಪೆಷಲ್ ಕ್ಲಾಸ್ ಮಾಡ್ತಾಯಿದ್ದೀವಿ, ಈವ್ನಿಂಗ್ ಗ್ರೂಪ್ ಸ್ಟಡಿ ಮಾಡ್ತಾಯಿದ್ದೀವಿ. ಈಗ ಏನು ಟೆಸ್ಟ್ಗಳಲ್ಲಿ ಮಕ್ಕಳು ಕಡಿಮೆ ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ ಅವ್ರುಗಳಿಗೆಲ್ಲರಿಗೂ ಕೂಡ ವಿಶೇಷ ತರಬೇತಿನೂ ಕೂಡ ಕೊಡ್ತಾಯಿದ್ದೀವಿ. ಪೋಷಕರ ಸಭೆ ಮಾಡಿಸಿದ್ದೀನಿ, ತಾಯಂದಿರ ಸಭೆ ಮಾಡಿದ್ದೀನಿ. ಆಮೇಲೆ ಯಾವ ಮಕ್ಕಳುಗಳು ಬರ್ತಾ ಆಗ ಅರ್ಥ ಆಗಿರೋದಿಲ್ಲ, ಓದಬೇಕಾದ್ರೆ ಮನೇಲಿ ಓದ್ತಾ ಕುಳಿತಿರ್ತಾರೆ, ಇದ್ದಕ್ಕಿದ್ದಂಗೆ ಒಂದು ಪಾಠ ಅರ್ಥ ಆಗಿರಲ್ಲ, ಒಂದು ಪ್ರಶ್ನೆ ಅರ್ಥ ಆಗಿರಲ್ಲ. ಆ ಶಿಕ್ಷಕರು ಯಾವಾಗಲೂ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವುದೇ ಫೋನ್ ಬಂದರೂ ಕೂಡ ಮಕ್ಕಳುಗಳಿಗೆ ಮಾಹಿತಿಯನ್ನು, ಉತ್ತರವನ್ನು ಹೇಳ್ಕೊಡುವಂಥ ರೀತಿ ಟೈಮ್ ಟೇಬಲ್ ಮಾಡಿ ಒಂದು ಎರಡು ಗಂಟೆಗೆ ಒಂದೊಂದು ಟೀಮ್ ಟೀಚರ್ಗಳು ಅವ್ರ ನಂಬರ್ಗಳೆಲ್ಲ ಕೊಟ್ಬಿಟ್ಟು ಮಕ್ಕಳುಗಳಿಗೆಲ್ಲ ಕೊಡಿಸ್ಬಿಟ್ಟಿದ್ದೀವಿ. ಯಾವುದೇ ಮಗು ಇದು ಅರ್ಥ ಆಗಲಿಲ್ಲ ಅಂದರೆ ಮನೇಲಿ ಓದ್ತಾ ಇದ್ದಾಗಲೇ ಆ ನಂಬರಿಗೆ ಫೋನ್ ಮಾಡಿದ್ರೆ ಆ ಟೀಚರು ಉತ್ತರ ಹೇಳ್ತಾರೆ, ಮಗು ಎಲ್ಲ ಓದ್ಕೊಳ್ಬೇಕು. ಈ ಒಂದನ್ನು ಕೂಡ ಮಾಡಿದ್ದೀನಿ. ತಾಯಂದಿರು ಹೆಚ್ಚಿಗೆ ಮನೆಯಲ್ಲಿ ಮಕ್ಕಳಿಗೆ ಆಸಕ್ತಿಯಿಂದ ಕಲಿಸಲಿ ಅನ್ನೋ ಉದ್ದೇಶದಿಂದ ತಾಯಂದಿರ ಸಭೆಯೂ ಕೂಡ ನಾವು ಮಾಡ್ತಾಯಿದ್ದೀವಿ. ಈಗ ನಮ್ಮಲ್ಲಿ ನಾನು ಶೈಕ್ಷಣಿಕ ಜಿಲ್ಲೆಯಲ್ಲಿ ನಾನು ಕಂಡುಕೊಂಡದ್ದು ಈ ಮೂರು ತಿಂಗಳ ಅವಧಿನಲ್ಲಿ ಸುಮಾರು ಐದರಿಂದ ಆರು ಸಾವಿರ ಮಕ್ಕಳುಗಳು ಪ್ರತಿ ವರ್ಷ ಫೇಲ್ ಆಗ್ತಾಯಿದ್ದಾರೆ. ಅವರು ಫೇಲ್ ಆಗುವಂಥ ಎಲ್ಲ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಂಶಗಳನ್ನು ನಾನು ಗಮನಿಸಿದಾಗ ಅವರು ಮಾರ್ಗದರ್ಶನದ ಕೊರತೆ ಉಂಟಾಗಿದೆ. ಇನ್ನೊಂದು, ಹೈಸ್ಕೂಲ್ನಲ್ಲಿ ಬಂದಾಗ ಟಿ ವಿ ಮತ್ತು ಮೊಬೈಲ್ನ ಹಾವಳಿಗಳು ಮತ್ತು ಅವರು ಒಂದು ಯೌವನಾವಸ್ಥೆಯನ್ನು ತಲುಪಿರೋದ್ರಿಂದ ಮಾನಸಿಕವಾಗಿ ಭಾಳ ಗೊಂದಲಕ್ಕೆ ಒಳಗಾಗಿರುವಂಥ ಸಂದರ್ಭ ಕಂಡುಬಂದಿದೆ. ಅದಕ್ಕೋಸ್ಕರ ಆ ಐದು ಸಾವಿರ ಮಕ್ಕಳುಗಳಿಗೆ ವಿಶೇಷವಾದ ಒಂದು ಕಾರ್ಯಯೋಜನೆಯನ್ನು ನಾನು ಸಿದ್ಧಪಡಿಸ್ಕೊಂಡಿದ್ದೀನಿ. ಅದನ್ನು ಜಿಲ್ಲಾ ಮಂತ್ರಿಗಳು, ಜಿಲ್ಲಾಧಿಕಾರಿ, ಸಿ ಇ ಒ ಅವ್ರ ಗಮನಕ್ಕೆಲ್ಲ ತಂದು ಈ ಸಮಾಜದಲ್ಲಿ ಯಾರು ಉತ್ತಮ ಸೇವೆಯನ್ನು, ಅನುಕೂಲವನ್ನು ಪಡ್ಕೊಂಡು ನಾವೆಲ್ಲ ಬದುಕ್ತಾ ಇದ್ದೀವಿ. ಎಲ್ಲ ಇಲಾಖೆಯ ನೌಕರರಿರ್ಬೋದು, ಸಾಮಾಜಿಕ ಕಳಕಳಿಯನ್ನು ಹೊಂದಿರತಕ್ಕಂಥ ಸಮಾಜದಲ್ಲಿ ಯಾರೇ ಒಂದು ನಗರಗಳಲ್ಲಿ, ಗ್ರಾಮಾಂತರ ಪ್ರದೇಶದಲ್ಲಿ ಸಂವಿಧಾನದ ಅಡಿಯಲ್ಲಿ ಅನುಕೂಲ ಪಡೆದಂಥವ್ರು ಎಲ್ಲರೂ ಕೂಡ ಆ ಮಕ್ಕಳುಗಳನ್ನ ಒಂದೊಂದು ಮಕ್ಕಳುಗಳನ್ನ ದತ್ತು ಕೊಟ್ಟು ಮೂರು ವರ್ಷಗಳ ಕಾಲ ಮಾರ್ಗದರ್ಶನ ಮಾಡಿದ್ದೇ ಆದಲ್ಲಿ ಆ ವಿದ್ಯಾರ್ಥಿ ಎಸ್ ಎಸ್ ಎಲ್ ಸಿನೂ ಪಾಸ್ ಆಗ್ತಾನೆ, ಮುಂದೆ ಸಂಸ್ಕಾರವನ್ನು ಕಲ್ತ್ಕೊಳ್ತಾನೆ. ಆ ಮಗುಗೆ ನಾನೊಬ್ಬ ಅನಾಥ ಅಲ್ಲ, ನಾನೊಬ್ಬ ಬಡ ಕುಟುಂಬದಲ್ಲಿಲ್ಲ, ನನಗೆ ಯಾರೂ ಕೊರತೆ ಅನ್ನೋ ಅಂತ ಕಾಣಬಾರ್ದು. ಅವನಿಗೆ ಒಬ್ಬ ಬಡ ವಿದ್ಯಾರ್ಥಿ ಆದರೂ ಅವ್ನು ದತ್ತು ತೆಗೆದುಕೊಂಡವರನ್ನು ಎ ಸಿ ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಡಿ ಡಿ ಪಿ ಇರ್ಬೋದು, ಇಂಜಿನಿಯರ್ಗಳಿರ್ಬೋದು, ಡಾಕ್ಟ್ರುಗಳಿರ್ಬೋದು, ಎಲ್ಲರಿಗೂ ದತ್ತು ಕೊಟ್ಟಾಗ ಅವ್ರ ಮನೆಯಲ್ಲಿ ಒಂದು ಜ್ಯೋತಿ ಹತ್ತಿಸುವಂಥ ಹಚ್ಚುವಂಥ ಕೆಲಸವನ್ನು ಇವರು ಆರು ಸಾವಿರ ಜನನೂ ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಅದನ್ನು ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದು ಚರ್ಚೆ ಮಾಡಿ ನಮ್ಮ ಶೈಕ್ಷಣಿಕ ಪ್ರಗತಿಯನ್ನು ಮಾಡಿ ಮುಂದಿನ ಮೂರು ವರ್ಷಗಳಲ್ಲಿ ಆ ಮಗುನ ಏಯ್ತಲ್ಲಿ ನಾವು ದತ್ತು ಕೊಟ್ಟದ್ದೇ ಆಯಿತು ಅಂದರೆ ಅಪ್ ಟು ಹತ್ತನೇ ತರಗತಿವರೆಗೂ ಅವನು ಪಾಲನೆ ಪಾಲನೆ ಮಾಡ್ತಾ ಇರ್ತಾನೆ. ಪೋಷಣೆ ತಂದೆಯವರು ಮಾಡ್ತಾರೆ, ಇವರು ಎಲ್ಲ ರೀತಿಯ ಮಾರ್ಗದರ್ಶನವನ್ನು ಮಾಡ್ತಾರೆ. ಆಗ ಮಗು ಗೈರು ಹಾಜರಿ ಆಗೋದಿಲ್ಲ, ನಾನು ಬಡತನದಲ್ಲಿ ಇರೀನೋ ಅನ್ನೋ ಮನೋಭಾವನೆ ಬರಲ್ಲ. ನನಗೊಬ್ಬ ಮಾರ್ಗದರ್ಶಕರಿದ್ದಾರೆ, ನನಗೂ ಕೂಡ ಒಬ್ಬ ಒಳ್ಳೆಯ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಅನ್ನೋ ಮನೋಭಾವನೆ ಬರಲಿ ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಾವು ಹಾಕ್ಕೊಳ್ತಾ ಇದ್ದೀವಿ. ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿ, ಸಿ ಇ ಒ ಅವರು ಇವರೆಲ್ಲರೂ ಕೂಡ ಈ ಜಿಲ್ಲೆಯ ಶೈಕ್ಷಣಿಕ ಪ್ರಗತಿಯಾಗಬೇಕು, ಬಡ ಮಕ್ಕಳು, ರೈತರು, S C S T, minority, ಈ ಎಲ್ಲ ವರ್ಗದ ಯಾರು ವಂಚಿತರಾಗಿದ್ದಾರೆ ಅವರೆಲ್ಲರಿಗೂ ಸಂವಿಧಾನದ ಆಶಯ ಈಡೇರಿಸಬೇಕು ಅನ್ನೋದೇನು ನಮ್ಮ ಜಿಲ್ಲಾ ಮಂತ್ರಿಗಳ ಆಶಯ ಇದೆ. ಅದಕ್ಕೆ ಪೂರಕವಾದಂಥ ಕಾರ್ಯಕ್ರಮವನ್ನು ಮಾಡಿ ಅವ್ರ ಮೂಲಕನೇ ಇದನ್ನು ದೊಡ್ಡದಾಗಿ ಉದ್ಘಾಟನೆ ಮಾಡಿ ಇಡೀ ಜಿಲ್ಲೆಯಾದ್ಯಂತ ಜೂನ್ನಿಂದ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀನಿ.
Okay sir.
ಧನ್ಯವಾದ.